ಬೆಂಗಳೂರು ರಿಂಗ್ ರೈಲು ಯೋಜನೆಗಾಗಿ ಲೊಕೇಶನ್ ಫಿಕ್ಸ್ ಆಗಿದೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ರೈಲ್ವೆ ಇಲಾಖೆಯಿಂದ ಯೋಜನೆಗೆ ಲೊಕೇಶನ್ ಫೈನಲ್ ಆಗಿದೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಟ್ರಾಫಿಕ್ ಕಂಟ್ರೋಲ್ ಮಾಡೋದಕ್ಕೆ ಸಹಕಾರಿ ಈ ರಿಂಗ್ ರೈಲ್ ಯೋಜನೆಯನ್ನ ಇದೀಗ ಕೈಗೆತ್ತಿಕೊಂಡಿದೆ. ಬೆಂಗಳೂರು ಅಂದ ತಕ್ಷಣ ತಟ್ಟಂತ ನೆನಪಾಗೋದೆ ಟ್ರಾಫಿಕ್. ಮೆಟ್ರೋದಿಂದ ಜನದಟ್ಟಣೆ ಕೊಂಚ ಕಡಿಮೆ ಆಗಿದೆ ಅಂತ ಹೇಳಿದ್ರು ಕೂಡ ಬೆಂಗಳೂರಿನಲ್ಲಿ ಟ್ರಾಫಿಕ್ ಜಾಮ್ ಪ್ರತಿನಿತ್ಯ ಪ್ರತಿ ಸೆಕೆಂಡ್ ಇರುತ್ತೆ ಅಂತಾನೆ ಹೇಳಬಹುದು. ಇದೀಗ ಆ ಟ್ರಾಫಿಕ್ ಜಾಮ್ ಅನ್ನ ಸ್ವಲ್ಪ ಕಡಿಮೆ ಮಾಡೋದಕ್ಕೆ ಈಗ ರಿಂಗ್ ರೈಲು ಯೋಜನೆಗಾಗಿ ಸರ್ಕಾರ ಚಿಂತನೆಗಳನ್ನ ಕೂಡ ನಡೆಸ್ತಾ ಇದೆ. ರೈಲ್ವೆ ಬೋರ್ಡ್ನಿಂದ ಇನ್ನೂರ ಎಂಬತ್ತೇಳು ಕಿಲೋಮೀಟರ್ ರಿಂಗ್ ರೈಲ್ವೆ ಯೋಜನೆಗೆ ಚಿಂತನೆಗಳು ಕೂಡ ನಡೀತಾ ಇರುವಂತದ್ದು. ಏಳು ಪ್ರಮುಖ ರೈಲ್ವೆ ನಿಲ್ದಾಣಗಳ ಲೊಕೇಶನ್ ಸರ್ವೆ ಕೂಡ ಫೈನಲ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಹಾಗಾದ್ರೆ ಯಾವ್ಯಾವ ಲೊಕೇಶನ್ಗಳು ಅನ್ನೋದನ್ನ ನೋಡ್ತಾ ಹೋದ್ರೆ, ಒಂದು ನೀಡವಂದ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಹಾಗೆ ಮಾಲೂರು, ಇನ್ನು ಇಲಲಿ, ಇನ್ನು ಹೆಜ್ಜಾಲ, ಸೋಲೂರು ಸೇರಿ ಏಳು ಲೊಕೇಶನ್ಗಳು ಈಗಾಗಲೇ ಫಿಕ್ಸ್ ಆಗಿವೆ ಅಂತ ಹೇಳಲಾಗ್ತಾ ಇದೆ. ಸರ್ವೆಗಾಗಿ ಈಗಾಗಲೇ ಏಳು ಕೋಟಿ ಹಣ ಕೂಡ ಮಂಜೂರಾಗಿದೆ. ಇನ್ನು ಇದನ್ನ ಯಾವಾಗ ಕೈಗೆತ್ತಿಕೊಳ್ಳುತ್ತೆ ಅನ್ನೋದೇ ಸದ್ಯದ ಪ್ರಶ್ನೆ ಅಂತಾನೆ ಹೇಳಬಹುದು. ಈ ಕುರಿತಾಗಿ ಒಂದಷ್ಟು ಹೇಳಿಕೆಯನ್ನ ಕೂಡ ಕೊಟ್ಟಿದ್ರು ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್. ಬೆಂಗಳೂರು ಮಹಾನಗರದ ಸಂಚಾರ ದಟ್ಟಣೆಯನ್ನ ನಿಯಂತ್ರಣ ಮಾಡೋದಕ್ಕೆ ಈಗ ಬರೋಬ್ಬರಿ ಇನ್ನೂರ ಎಂಬತ್ತೇಳು ಕಿಲೋಮೀಟರ್ ಉದ್ದದ ರಿಂಗ್ ರೈಲ್ ಯೋಜನೆ ರೂಪಿಸೋದಕ್ಕೆ ನಿರ್ಧಾರ ಕೂಡ ಮಾಡಲಾಗಿದೆ. ಏಳು ಕೋಟಿ ಮಂಜೂರು ಕೂಡ ಆಗಿದೆ, ಲೊಕೇಶನ್ ಕೂಡ ಫಿಕ್ಸ್ ಆಗಿದೆ.
ಇದು ಒಟ್ಟು ರಿಂಗ್ ರೋಡಲ್ಲಿ ಏಳು ಮೇಜರ್ ಕ ಸ್ಟೇಷನ್ನ ಕನೆಕ್ಟ್ ಮಾಡುತ್ತೆ. ನಿಡವಂದ ಅಂತ ಸ್ಟಾರ್ಟ್ ಮಾಡ್ತೀವಿ. ನಿಡವಂದದಿಂದ ದೊಡ್ಡಬಳ್ಳಾಪುರಕ್ಕೆ ಬರ್ತದೆ. ಅದೇ ರೀತಿ ದೊಡ್ಡಬಳ್ಳಾಪುರದಿಂದ ದೇವನಹಳ್ಳಿ, ದೇವನಹಳ್ಳಿಯಿಂದ ಮಾಲೂರು, ಮಾಲೂರಿಂದ ಈಲಲಿಗೆ, ಈಲಲಿಗಿಂದ ಹೆಜ್ಜಾಲ, ಹೆಜ್ಜಾಲದಿಂದ ಸೋಲೂರು, ಸೋಲೂರಿಂದ ಮತ್ತೆ ನಿಡವಂದ ಹೋಗುತ್ತೆ. ಇದು ಅರೌಂಡ್ ಇನ್ನೂರ ಎಂಬತ್ತೇಳು ಕಿಲೋಮೀಟರ್ ಅಷ್ಟು ರಿಂಗ್. ಇದು ಒಟ್ಟು ರಿಂಗ್ ರೋಡಲ್ಲಿ ಏಳು ಮೇಜರ್ ಕ ಸ್ಟೇಷನ್ನ ಕನೆಕ್ಟ್ ಮಾಡುತ್ತೆ. ನಿಡವಂದ ಅಂತ ಸ್ಟಾರ್ಟ್ ಮಾಡ್ತೀವಿ. ನಿಡವಂದದಿಂದ ದೊಡ್ಡಬಳ್ಳಾಪುರಕ್ಕೆ ಬರ್ತದೆ. ಅದೇ ರೀತಿ ದೊಡ್ಡಬಳ್ಳಾಪುರದಿಂದ ದೇವನಹಳ್ಳಿ, ದೇವನಹಳ್ಳಿಯಿಂದ ಮಾಲೂರು, ಮಾಲೂರಿಂದ ಈಲಲಿಗೆ, ಈಲಲಿಗಿಂದ ಹೆಜ್ಜಾಲ, ಹೆಜ್ಜಾಲದಿಂದ ಸೋಲೂರು, ಸೋಲೂರಿಂದ ಮತ್ತೆ ನಿಡವಂದ ಹೋಗುತ್ತೆ. ಇದು ಅರೌಂಡ್ ಇನ್ನೂರ ಎಂಬತ್ತೇಳು ಕಿಲೋಮೀಟರ್ ಅಷ್ಟು ರಿಂಗ್. ಇದು ಒಟ್ಟು ರಿಂಗ್ ರೋಡಲ್ಲಿ ಏಳು ಮೇಜರ್ ಕ ಸ್ಟೇಷನ್ನ ಕನೆಕ್ಟ್ ಮಾಡುತ್ತೆ. ನಿಡವಂದ ಅಂತ ಸ್ಟಾರ್ಟ್ ಮಾಡ್ತೀವಿ. ನಿಡವಂದದಿಂದ ದೊಡ್ಡಬಳ್ಳಾಪುರಕ್ಕೆ ಬರ್ತದೆ. ಅದೇ ರೀತಿ ದೊಡ್ಡಬಳ್ಳಾಪುರದಿಂದ ದೇವನಹಳ್ಳಿ, ದೇವನಹಳ್ಳಿಯಿಂದ ಮಾಲೂರು, ಮಾಲೂರಿಂದ ಈಲಲಿಗೆ, ಈಲಲಿಗಿಂದ ಹೆಜ್ಜಾಲ, ಹೆಜ್ಜಾಲದಿಂದ ಸೋಲೂರು, ಸೋಲೂರಿಂದ ಮತ್ತೆ ನಿಡವಂದ ಹೋಗುತ್ತೆ. ಇದು ಅರೌಂಡ್ ಇನ್ನೂರ ಎಂಬತ್ತೇಳು ಕಿಲೋಮೀಟರ್ ಅಷ್ಟು ರಿಂಗ್. ಇದು ಒಟ್ಟು ರಿಂಗ್ ರೋಡಲ್ಲಿ ಏಳು ಮೇಜರ್ ಕ ಸ್ಟೇಷನ್ನ ಕನೆಕ್ಟ್ ಮಾಡುತ್ತೆ. ನಿಡವಂದ ಅಂತ ಸ್ಟಾರ್ಟ್ ಮಾಡ್ತೀವಿ. ನಿಡವಂದದಿಂದ ದೊಡ್ಡಬಳ್ಳಾಪುರಕ್ಕೆ ಬರ್ತದೆ. ಅದೇ ರೀತಿ ದೊಡ್ಡಬಳ್ಳಾಪುರದಿಂದ ದೇವನಹಳ್ಳಿ, ದೇವನಹಳ್ಳಿಯಿಂದ ಮಾಲೂರು, ಮಾಲೂರಿಂದ ಈಲಲಿಗೆ, ಈಲಲಿಗಿಂದ ಹೆಜ್ಜಾಲ, ಹೆಜ್ಜಾಲ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ಭವ್ಯ, ಗುಡ್ ಮಾರ್ನಿಂಗ್. ಬೆಂಗಳೂರಿನ ಟ್ರಾಫಿಕ್ ಜಾಮ್ ಅನ್ನು ನಿಯಂತ್ರಣ ಮಾಡೋದಕ್ಕೆ ಇದೀಗ ಇನ್ನೂರ ಎಂಬತ್ತೇಳು ಕಿಲೋಮೀಟರ್ ಉದ್ದದ ರಿಂಗ್ ರೈಲ್ ಯೋಜನೆಗೆ ಇದೀಗ ಸರ್ಕಾರ ಮುಂದಾಗಿದೆ. ಈಗಾಗಲೇ ಏಳು ಕೋಟಿ ಹಣ ಮಂಜೂರು ಕೂಡ ಆಗಿದೆ. ಈ ಮಾಹಿತಿ ಹೋದ ವರ್ಷನೇ ಗೊತ್ತಿತ್ತು. ಈ ಕುರಿತಾಗಿ ಕೇಂದ್ರ ರೈಲ್ವೆ ಸಚಿವರು ಮಾಹಿತಿ ಕೂಡ ಕೊಟ್ಟಿದ್ರು. ಆದರೆ ಈ ಯೋಜನೆ ಕಾರ್ಯರೂಪಕ್ಕೆ ಬರೋದು ಯಾವಾಗ ಅಂತ?
ಎಸ್ ಮಧು, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಎ ಡಿ ಆರ್ ಎಂ ಕುಸುಮಾ ಕೂಡ ಮಾಹಿತಿಯನ್ನ ಹಂಚಿರುವಂತದ್ದು. ಅಂದ್ರೆ ಬೆಂಗಳೂರು ರಿಂಗ್ ರೈಲ್ವೆ ಯೋಜನೆಗಾಗಿ ರೈಲ್ವೆ ಇಲಾಖೆಯಿಂದ ಫೈನಲ್ ಲೊಕೇಶನ್ ಸರ್ವೆ ಈಗ ನಡೀತಾ ಇರುವಂತದ್ದು. ಅಂದ್ರೆ ಬೆಂಗಳೂರು ಟ್ರಾಫಿಕ್ ಕಂಟ್ರೋಲ್ಗೆ ಇದೊಂದು ರಿಂಗ್ ರೈಲ್ವೆ ಯೋಜನೆ ಕೂಡ ಒಂದು ಸಕ್ಸಸ್ ಆಗುತ್ತೆ ಅಂತ ಈಗಾಗಲೇ ರೈಲ್ವೆ ಇಲಾಖೆ ಕೂಡ ಅನ್ಕೊಂಡಿರುವಂತದ್ದು. ಅಂದ್ರೆ ಈಗಾಗಲೇ ರೈಲ್ವೆ ಬೋರ್ಡ್ ನಿಂದ ಸುಮಾರು ಇನ್ನೂರ ಎಂಬತ್ತೇಳು ಕಿಲೋಮೀಟರ್ ರಿಂಗ್ ರೈಲ್ವೆ ಯೋಜನೆಗೆ ಟೆನ್ಷನ್ ಅನ್ನು ಕೂಡ ಹಾಕಿರುವಂತದ್ದು. ಈ ಯೋಜನೆಗೆ ಫೈನಲ್ ಲೊಕೇಶನ್ ಅನ್ನು ಈಗ ರೈಲ್ವೆ ಇಲಾಖೆ ನಡೆಸ್ತಿರುವಂತಹ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಈ ಸರ್ವೆಗಾಗಿ ಈಗಾಗಲೇ ಏಳು ಕೋಟಿ ಹಣ ಕೂಡ ಮಂಜೂರಾಗಿದೆ. ಅಷ್ಟು ಮಾತ್ರವಲ್ಲದೆ ಕುಸುಮಾ ಅವ್ರು ಹೇಳೋ ಪ್ರಕಾರ ಈಗಾಗಲೇ ರೈಲ್ವೆ ಸಚಿವರು ಕೂಡ ಇದರ ಬಗ್ಗೆ ಮಾಹಿತಿಯನ್ನು ಕೂಡ ಪಡೆದಿರುವಂತದ್ದು. ಸೊ ಪ್ರಮುಖವಾಗಿ ರಿಂಗ್ ರೈಲ್ವೆ ಏಳು ಪ್ರಮುಖ ರೈಲ್ವೆ ನಿಲ್ದಾಣ ನೋಡೋದಾದ್ರೆ ನಿಡವಂದ, ದೊಡ್ಡಬಳ್ಳಾಪುರ ಆಗಿರ್ಬೋದು, ದೇವನಹಳ್ಳಿ, ಮಾಲೂರು, ಇಲಲಿಗೆ, ಹೆಜ್ಜಳ, ಸೋಲೂರು ಈ ವ್ಯಾಪ್ತಿಯಲ್ಲಿ ಈಗಾಗಲೇ ಆ ರೈಲ್ವೆ ಇಲಾಖೆ ಅಧಿಕಾರಿಗಳು ಕೂಡ ಲೊಕೇಶನ್ ಸರ್ವೆಯಲ್ಲಿ ಕೂಡ ಭಾಗಿಯಾಗಿರುವಂತದ್ದು. ಸದ್ಯ ಈಗಾಗಿ ಸರ್ವೆಗಾಗಿ ಈಗಾಗಲೇ ಏಳು ಕೋಟಿ ಹಣ ಕೂಡ ಮಂಜೂರಾಗಿರುವಂತದ್ದು. ಸದ್ಯ ಆದಷ್ಟು ಬೇಗ ಈ ಸರ್ವೆಯನ್ನ ಕೂಡ ಮುಕ್ತಾಯ ಮಾಡ್ತೀವಿ ಅಂತ ಮಾಹಿತಿಯನ್ನ ಕೊಡುವ ಕುಸುಮಾ ಅವರು ಹಂಚಿರುವಂತದ್ದು. ಮಧು.
ಎಸ್, thank you ಭವ್ಯ ನಿಮ್ಮೆಲ್ಲ ಮಾಹಿತಿಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.